ನಮಸ್ಕಾರ ಸ್ನೇಹಿತರೆ, Karnataka Matters ಗೆ ಮತ್ತೊಮ್ಮೆ ಸ್ವಾಗತ. ಕರ್ನಾಟಕದ ಹೆಮ್ಮೆಯ ಬ್ಯಾಂಕ್, ನೂರಾರು ವರ್ಷಗಳ ಇತಿಹಾಸ, ಲಕ್ಷಾಂತರ ಗ್ರಾಹಕರ ವಿಶ್ವಾಸದ ಬ್ಯಾಂಕ್ ಕರ್ಣಾಟಕ ಬ್ಯಾಂಕ್. ಆದರೆ ಇತ್ತೀಚೆಗೆ ಈ ಬೃಹತ್ ಸಂಸ್ಥೆಯ ಮೇಲೆ ಆತಂಕದ ಕಾರ್ಮೋಡ ಕವಿದಿತ್ತು. ನಾಯಕತ್ವದ ಬಿಕ್ಕಟ್ಟಿನಿಂದಾಗಿ ಹೂಡಿಕೆದಾರರ ಎದೆಯಲ್ಲಿ ಢವಢವ ಶುರುವಾಗಿತ್ತು. ದಿಢೀರ್ ರಾಜೀನಾಮೆಗಳ ಸರಮಾಲೆ ಬ್ಯಾಂಕ್ ಎಂಬ ಹಡಗನ್ನ ಅಲುಗಾಡಿಸಿತ್ತು. ಎಂಡಿ ಮತ್ತು ಸಿಇಒ ಆಗಿದ್ದ ಶ್ರೀಕೃಷ್ಣನ್ ಹರಿಹರ ಶರ್ಮಾ ಅವರ ಬೆನ್ನಲ್ಲೇ ಕಾರ್ಯನಿರ್ವಾಹಕ ನಿರ್ದೇಶಕ ಶೇಖರ್ ರಾವ್ ಇಬ್ಬರು ಏಕಾಏಕಿ ತಮ್ಮ ಸ್ಥಾನ ತೊರೆದಿದ್ರು. ಆಗ ಮುಂದೆ ಏನು ಎಂಬ ಪ್ರಶ್ನೆ ಎಲ್ಲರನ್ನೂ ಕಾಡಿತ್ತು. ಆದ್ರೆ ಪ್ರತಿಯೊಂದು ಬಿಕ್ಕಟ್ಟಿಗೂ ಒಂದು ಅಂತ್ಯ ಇದೆ, ಪ್ರತಿಯೊಂದು ಕತ್ತಲೆಗೂ ಒಂದು ಬೆಳಕಿದೆ. ಆ ಬೆಳಕಾಗಿ ಈ ಹಡಗನ್ನ ಮುನ್ನಡೆಸಲು ಇದೀಗ ಓರ್ವ ಅನುಭವಿ ಸಾರಥಿ ಬಂದಿದ್ದಾರೆ. ಯಾರಿವರು? ಇವರ ಹಿನ್ನೆಲೆ ಏನು? ಈ ಎಲ್ಲ ಕುತೂಹಲಕಾರಿ ಪ್ರಶ್ನೆಗಳಿಗೆ ಉತ್ತರ ನೀಡೋದಿಕ್ಕೂ ಮುನ್ನ ದಯವಿಟ್ಟು ನಮ್ಮ Karnataka Matters ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ತಪ್ಪದೆ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಕರ್ನಾಟಕ ಬ್ಯಾಂಕ್ನ ಹೊಸ ಸಿಇಒ ಯಾರು ಅಂತ ಕೇಳ್ತೀರಾ? ಅವರೇ ರಾಘವೇಂದ್ರ ಶ್ರೀನಿವಾಸ್ ಭಟ್. ನೂತನ ಹಂಗಾಮಿ ಎಂಡಿ ಮತ್ತು ಸಿಇಒ ಆಗಿ ಇವರು ಜುಲೈ 16ರಿಂದ ಅಧಿಕಾರದ ಚುಕ್ಕಾಣಿ ಹಿಡಿಯಲಿದ್ದಾರೆ. ಯಾರಿವರು ರಾಘವೇಂದ್ರ ಭಟ್ ಅಂತೀರಾ? ಇವರದ್ದು ಕೇವಲ ಒಂದು ನೇಮಕಾತಿಯಲ್ಲ, ಇದೊಂದು ಯಶೋಗಾಥೆಯೇ ಸರಿ. 43 ವರ್ಷಗಳ ಹಿಂದೆ ಅಂದ್ರೆ 1981ರಲ್ಲಿ ಓರ್ವ ಸಾಮಾನ್ಯ ಕ್ಲರ್ಕ್ ಆಗಿ ಬ್ಯಾಂಕಿಂಗ್ ವೃತ್ತಿಗೆ ಪದಾರ್ಪಣೆ ಮಾಡಿದ್ರು. ತಮ್ಮ ಕಠಿಣ ಪರಿಶ್ರಮ, ಬದ್ಧತೆಯಿಂದ ಬ್ಯಾಂಕಿಂಗ್ನ ಪ್ರತಿಯೊಂದು ವಿಭಾಗದಲ್ಲೂ, ಅದು ಮಾನವ ಸಂಪನ್ಮೂಲ ಇರಲಿ, IT ಇರಲಿ, ಡಿಜಿಟಲ್ ಬ್ಯಾಂಕಿಂಗ್ ಆಗಿರಲಿ, ಎಲ್ಲದರಲ್ಲೂ ಪಳಗಿದ, ಬ್ಯಾಂಕ್ನ ನಾಡಿ ಮಿಡಿತವನ್ನ ಬಲ್ಲ ಅಪರೂಪದ ವ್ಯಕ್ತಿ ಇವರು. ಕಳೆದ 38 ವರ್ಷಗಳಿಂದ ಇವರು ಕರ್ನಾಟಕ ಬ್ಯಾಂಕ್ನಲ್ಲಿದ್ದಾರೆ. ಅದರಲ್ಲೂ ಕಳೆದ ಒಂದು ದಶಕದಿಂದ ಬ್ಯಾಂಕ್ನ ನಿರ್ಣಾಯಕ ನಿರ್ಧಾರಗಳಲ್ಲಿ ಇವರು ಪ್ರಮುಖ ಪಾತ್ರ ವಹಿಸ್ತಾ ಬಂದಿದ್ದಾರೆ. ಇಷ್ಟೆಲ್ಲ ಹಿರಿತನ ಇರುವ ರಾಘವೇಂದ್ರ ಭಟ್ ಇದೇ ಜುಲೈ 1ರಿಂದ ಬ್ಯಾಂಕ್ನ ಮುಖ್ಯ ಕಾರ್ಯಾಚರಣಾ ಅಧಿಕಾರಿ ಅಂದ್ರೆ ಸಿಒಒ ಆಗಿಯೂ ಜವಾಬ್ದಾರಿ ವಹಿಸಿಕೊಂಡಿದ್ರು. ಇದಕ್ಕೂ ಮೊದಲು ಇವರು ಸಿಒಒ ಆಗಿದ್ರು. ಈಗ ಅವರು ಬ್ಯಾಂಕ್ನ ಅತ್ಯುನ್ನತ ಹುದ್ದೆಗೆ ಏರಿದ್ದಾರೆ. ಈ ಮೂಲಕ ಕ್ಲರ್ಕ್ ಹುದ್ದೆಯಿಂದ ಸಿಇಒ ಹುದ್ದೆಗೇರಿದ ಅಪರೂಪದ ವ್ಯಕ್ತಿ ಎಂಬ ಹಿರಿಮೆಗೂ ಪಾತ್ರರಾಗಿದ್ದಾರೆ. ಈ ಅಪರೂಪದ ಸಾಧಕರ ನೇಮಕಾತಿ ಸುದ್ದಿ ಹೊರಬೀಳ್ತಾ ಇದ್ದಂತೆ ಹೂಡಿಕೆದಾರರಲ್ಲಿ ವಿಶ್ವಾಸವು ಮರುಕಳಿಸಿದೆ. ಇದಕ್ಕೆ ಸಾಕ್ಷಿಯಾಗಿ ಸೋಮವಾರ ಬ್ಯಾಂಕ್ನ ಷೇರುಗಳು ಮತ್ತೆ ಏರಿಕೆ ಕಂಡಿವೆ. ಹಾಗಾದ್ರೆ ಇವರೇ ಖಾಯಂ ಸಿಇಒನ? ಇಲ್ಲ, ಇದೊಂದು ಹಂಗಾಮಿ ನೇಮಕಾತಿಯಷ್ಟೇ. ಮುಂದಿನ 3 ತಿಂಗಳು ಅಥವಾ ಖಾಯಂ ಮುಖ್ಯಸ್ಥರ ನೇಮಕ ಆಗೋವರೆಗೆ ಇವರು ಬ್ಯಾಂಕ್ ಅನ್ನ ಮುನ್ನಡೆಸಲಿದ್ದಾರೆ. ಈಗಾಗಲೇ ಬ್ಯಾಂಕ್ನ ಆಡಳಿತ ಮಂಡಳಿ ಖಾಯಂ ನಾಯಕರ ಹುಡುಕಾಟಕ್ಕೆ ಇಳಿದಿದ್ದು, ಇದಕ್ಕಾಗಿ ಶೋಧನಾ ಸಮಿತಿಯನ್ನು ರಚಿಸಿದೆ. ಅಲ್ಲಿವರೆಗೆ ತಮ್ಮ 4 ದಶಕಗಳ ಅಪಾರ ಅನುಭವವನ್ನ ರಾಘವೇಂದ್ರ ಭಟ್ ಧಾರೆ ಎರೆಯಲಿದ್ದಾರೆ. ಈ ಮೂಲಕ ಸಂಕ್ರಮಣ ಕಾಲದಲ್ಲಿ ಕರ್ಣಾಟಕ ಬ್ಯಾಂಕ್ ಎಂಬ ನೌಕೆಯನ್ನ ಸ್ಥಿರವಾಗಿ, ಸುರಕ್ಷಿತವಾಗಿ ಮುನ್ನಡೆಸುವ ಗುರುತರ ಜವಾಬ್ದಾರಿ ಇವರ ಹೆಗಲೇರಿದೆ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ತಪ್ಪದೇ ಲೈಕ್ ಮಾಡಿ, ಕರ್ನಾಟಕ ಬ್ಯಾಂಕ್ನ ಪ್ರತಿಯೊಬ್ಬ ಗ್ರಾಹಕರಿಗೂ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಷಯದ ಜೊತೆಗೆ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ.